ಪ್ರಿಂಟ್ ಮೀಡಿಯಾ ಮತ್ತು ಸೋಶಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಕರ್ನಾಟಕ ರಾಜ್ಯ ಮಾನ್ಯತೆ ಪಡೆದಿದೆ. ತುಮಕೂರು ಜಿಲ್ಲಾ ಘಟಕ ಪದಗ್ರಹಣ ನಿರ್ದೇಶಕರ ಮಂಡಳಿ ಪದಗ್ರಹಣವನ್ನ ಪ್ರಾರಂಭವನ್ನ ಮಾಡ್ತಾ ಇದ್ದೀವಿ. ಪತ್ರಕರ್ತರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ವಿಶೇಷವಾಗಿ ಬಿಂದು ವಾಹಿನಿ ಕನ್ನಡ ಚಾನಲ್ ಅನ್ನ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರಚಾರವನ್ನ ಮಾಡೋದಕ್ಕೆ ಅಂದ್ಕೊಂಡಿದ್ದೀವಿ ವಿಶೇಷವಾಗಿ. ಹಾಗೆ ಎಲ್ಲ ಮೂವತ್ತೊಂದು ಜಿಲ್ಲೆ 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 ಜಿಲ್ಲೆಯವರು ಪದಾಧಿಕಾರಿಗಳು ಆಗಮಿಸಬೇಕು. ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಆಯಾ ತಾಲೂಕು ಆಯಾ ಜಿಲ್ಲೆಯ ಪದಾಧಿಕಾರಿಗಳು ಎಲ್ಲರೂ ಪತ್ರಕರ್ತರು ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ. ನಿರ್ದೇಶಕ ಮಂಡಳಿಯವರಿಗೆ ಆಶೀರ್ವಾದ ಮಾಡಿ ಹಾಗೂ ಉದ್ಘಾಟನೆಯನ್ನ ಶ್ರೀ ಶ್ರೀ ಕಾರುಸ್ವಾಮಿ ಬಸವೇಶ್ವರ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ಆಶೀರ್ವಾದದಿಂದ ನಾವು ಬ- ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗೆ ಆಹ್ವಾನಿತರಾಗಿ ಕೆ ಎನ್ ರಾಜಣ್ಣ, ಜಯಚಂದ್ರ ಜಯಚಂದ್ರ ಅವರು ಹಾಗೂ ಸುರೇಶ್ ಗೌಡ್ರು, ಜ್ಯೋತಿ ಗಣೇಶ್ ಅವರು, ತುಮಕೂರು ಜಿಲ್ಲೆಯ ಎಲ್ಲ ಜಿಲ್ಲಾ ಅಧಿಕಾರಿಗಳು ಮತ್ತು ವರಿಷ್ಠ ಅಧಿಕಾರಿಗಳು, ಎಲ್ಲ ಅಧಿಕಾರಿ ಬಂಧುಗಳು ನಮಗೆ ಸಹಕಾರವನ್ನು ನೀಡಲಿದ್ದಾರೆ. ಆದ್ದರಿಂದ ಎಲ್ಲರೂ ನಮ್ಮ ನಿರ್ದೇಶಕರಿಗೆ ಆಶೀರ್ವಾದ ಮಾಡಬೇಕಾಗಿ, ನಮ್ಮ ಪ್ರಿಂಟ್ ಮೀಡಿಯಾಕ್ಕೆ ಕೂಡ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತೇಳಿ ನಮ್ಮ ನಮ್ಮೆಲ್ಲರ ಪರವಾಗಿ ನಮ್ಮ ಜಿಲ್ಲಾಧ್ಯಕ್ಷರ ರಾಜ್ಯಾಧ್ಯಕ್ಷರಾದಂಥ ಸಿ ಡಿ ಕೃಷ್ಣಮೂರ್ತಿ ಅವರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಆ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಕೋಡಿಹಳ್ಳಿ ಮಂಜುನಾಥ್ ಅವರು ಆ, ವಿತರಕರಿಗೆ ಅವರ ಸಹಾಯದಿಂದ ಆ ಎರಡು ಸೈಕಲ್ ಅನ್ನ ವಿತರಣೆ ಮಾಡಲಿದ್ದಾರೆ. ಅವರ ಕುಟುಂಬಕ್ಕೂ ಕೂಡ ಆಶೀರ್ವಾದ ಇರಲಿ, ದೇವರ ಆಶೀರ್ವಾದ. ನಮ್ಮ ಪ್ರಿಂಟ್ ಮೀಡಿಯಾದ ಎಲ್ಲಾ ನಿರ್ದೇಶಕರು ಕೂಡ ಗೆ ಆಶೀರ್ವಾದವನ್ನ ಅವ್ರ ತಲೆ ಮೇಲೆ ಇರ್ಲಿ ಅಂತೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.